Eligible ನಾನು already appointed appointed by the government ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗೇ ಅಪಾಯಿಂಟ್ ಆಗಿದ್ದೀನಿ ಇನ್ the general merit ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ ಟೂ ಟೈಮ್ಸ್ ಗವರ್ಮೆಂಟ್ ಗೇನು ನನಗೆ ಜಾಬ್ ಆಗಿತ್ತು ಸೊ ಈಗ ನನಗೆ ಈಗ as as per the based on the eighteen one rule my lord ಅವರು ನನಗೆ ಮ್ಯಾನೇಜ್ಮೆಂಟ್ ನೋ ಅಬ್ಜೆಕ್ಷನ್ ಈಗ memo dated on nineteen nine my lord
ಇದ್ರಲ್ಲಿ ಎರಡು ವರ್ಷ ಆದ್ಮೇಲೆ ಇವರು ರಿಟೈರ್ಡ್ ಆಗಿ
ಎರಡು ವರ್ಷ ಆದ್ಮೇಲೆ ಅಲ್ಲ ಇವಾಗ ಹೇಳಿ ಎರಡು ವರ್ಷ ಆದ್ಮೇಲೆ ಏನಾಗುತ್ತೆ ಯಾರೋ ಗೊತ್ತು.
My lord Manjunath M ಅವರು M S C in chemistry my lord His subject is M S C in chemistry.
hmm
He is eligible for chemistry. I am the only candidate in B L High School who is eligible for M S C mathematics, my lord.
Hmm
M S C mathematics.
Hmm
In subject to subject ಮೇಲೆ ಹೋಗುತ್ತೆ my lord.
English ಇದೆ
Subject is mathematics. My subject in M S C is mathematics. Manjunath subject is chemistry. He is eligible for chemistry subject. I am eligible for mathematics and I am the only candidate in high school for mathematics, my lord.
What is he teaching? What is he teaching? Is teaching ಗಣಿತ.
ಗಣಿತ ಆದ್ರೂ this is physical science my lord in physical science ಗಣಿತ ಅಂದ್ರೆ in B S C is mathematics my lord in M S C is subject is chemistry ಅಲ್ಲಿ ಮೆನ್ಷನ್ ಮಾಡ್ಲಿಲ್ಲ M S C B Ed Kavitha serial number ಅಲ್ಲಿ ಬ್ರಾಕೆಟ್ ಅಲ್ಲಿ ಗಣಿತ ಗಣಿತ means in M S C my
ನಮ್ಮ ಲೆಕ್ಚರರ್ ಪೋಸ್ಟ್ ಏನ್ ಕ್ವಾಲಿಫಿಕೇಶನ್ ಇರೋದು?
M S C M S C
M S C. Yes mister.
Is the subject is M S C chemistry, is eligible for chemistry.
M S
I am eligible for math.
Manjunath ಅವರು ಮಂಜುನಾಥ್ ಅವ್ರದ್ದು ಎಂ ಎಸ್ ಸಿ ಆಗಿದೆ serial number two
M S C ಏನೋ ಏ- ಹೇಳ್ತಿದ್ದಾರೆ ಕೆಮಿಸ್ಟ್ರಿ ಅಂತ ಹೇಳ್ತಾರೆ.
Chemistry subject, my lord.
Manjunath chemistry ಅಂತಾರಲ್ಲ. That is the case, she is the only one.
ಹಾಗಿದ್ದಾಗ ಪ್ರಪೋಸಲ್ ಕಳಿಸ್ಲಿ ಸ್ವಾಮಿ we will consider the
Proposal proposal ಕಳಿಸಿದ್ರು ಕೂಡ ಎಲ್ಲಿಗೆ ಅವ್ರನ್ನ ಕಳಿಸ್ತೀರಾ?
Already proposal ಕಳಿಸಿದಾರೆ my lord.
Where will you accommodate?
My learned friend uh, appearing for the institution uh, submitted before Lordship led uh, the she is entitled for in all respect. Suppose if she is entitled,
Correct ಇವಾಗ ಕಳಿಸಿದ್ರು ಅಂತ ಇಟ್- ಕಳಿಸಿದ್ರು ಅಂತ ಇಟ್ಕೊಳ್ಳೋಣ. ಇವಾಗ ಬಿ ಎಲ್ ಎಲ್ ಅಂತೂ ಕೊಡಕ್ಕಾಗಲ್ಲ because the other person is already transfer there.
ಇದರಲ್ಲಿ ಎರಡು ವರ್ಷ ಆದ್ಮೇಲೆ ಇವರು ರಿಟೈರ್ಡ್ ಆಗಿ
ಎರಡು ವರ್ಷ ಆದ್ಮೇಲೆ ಅಲ್ಲ ಇವಾಗ ಹೇಳಿ ಎರಡು ವರ್ಷ ಆದ್ಮೇಲೆ ಏನಾಗುತ್ತೆ ಯಾರೋ ಗೊತ್ತು. ಇವತ್ತಿಂದ ಹೇಳಿ.
otherwise we will find out other the subjects where it is vacant. Kindly
I been asking you from the day I started hearing this petition.
ಅಲ್ಲ ತಾವು ಕೇಳಿದ ಮಾಹಿತಿ ನಿನ್ನೆ ಕೇಳ್
ಕೇಳ್ತಾನೆ ಇದೀನಿ ಎಲ್ಲಿ ಖಾಲಿ ಇದೆ ಎಲ್ಲಿ ಖಾಲಿ ಇದೆ ಎಲ್ಲಿ ಖಾಲಿ ಇದೆ ಅಂತ ನೀವು ಹೇಳ್ತಾನೆ ಇಲ್ಲ.
ನಿನ್ನೆ ಕೇಳಿದ ಮಾಹಿತಿ ನಿನ್ನೆ ತಾವು ಕೇಳಿದ ಮಾಹಿತಿನ ಕೂಡ ಪ್ರೊವೈಡ್ ಮಾಡಿದ್ದೀನಿ ಸ್ವಾಮಿ. ಇನ್ the mean while ಮೇಲೆ ಮೈ ಹಂಬಲ್ ಸಬ್ಮಿಷನ್ ಮೇಲೆ they may be furnished the the places where vacant we will consider the same.
ಅದು ಅವ್ರು ಹೇಳುದು ಲಾಸ್ಟ್ ಟೈಮ್ ಏನೋ ಒಂದು
ಅದೇ ಭಾಗ್ಯ ಬಾಗೇಪಲ್ಲಿನಲ್ಲಿದೆ ಅಲ್ಲಿ ಹೋಗೋದಿಲ್ಲ ಅಂತ ಹೇಳ್ತಾರೆ ಅವರು.
ಬಾಗೇಪಲ್ಲಿ ಬಾಗಲಕೋಟೆ
ಸರ್ ಬಾಗೇವಾಡಿ ಬಾಗೇಪಲ್ಲಿ ಬಾಗಲಕೋಟೆ ಮೇಲೆ
ಬಾಗಲಕೋಟೆಯಲ್ಲಿ no but she said on the last date ಎಲ್ಲೋ ಒಂದು ಯಾವ್ದದು
My my lord.
ನನಗೆ ನಮ್ಮ ಬಿ ಎಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಬಿಟ್ಟು ನೀವು ಎಲ್ಲಿ ಪ್ರಮೋಷನ್ ಕಳಿಸಿದ್ರು ನಾನು ಜೂನಿಯರ್ ಮೋಸ್ಟ್ ಆಗ್ಬಿಡ್ತೀನಿ. ಅಲ್ಲಿ ಏನಾದ್ರೂ ಸ್ಟ್ರೆಂತ್ ಡೌನ್ ಆದ್ರೆ ನಾನು ಮತ್ತೆ ಇನ್ನೊಂದು ಕಾಲೇಜ್ ಹುಡ್ಕೊಂಡು ಹೋಗ್ಬೇಕಾಗುತ್ತೆ my lord. Throughout eighteen year service ನನ್ಗೆ ಇದೇ ಪ್ರಾಬ್ಲಮ್ ಆಗ್ಬಿಡುತ್ತೆ.
Yes.
ಇದು ನನಗೆ ಪ್ರಮೋಷನ್ ಆಗಲ್ಲ my lord, punishment ಆಗ್ಬಿಡುತ್ತೆ.
Hmm.
ನನ್ನ ಪ್ಲೇಸ್ ಅಲ್ಲಿ ಅವ್ರು ಬಂದಿದ್ದಾರೆ.
ಅವ್ರಿಗೆ ಇನ್ನೂ ಇನ್ನು ಅವರೇ ಸಬ್ಮಿಷನ್ ಮಾಡಿದ್ರೆ ಸರ್ವಿಸ್ ಇದೆ
ಆಮೇಲೆ ನನಗೆ ಯಾರೂನು ನಾನು ಆಸ್ ಎ ಕ್ಯಾಂಡಿಡೇಟ್ ನನ್ನನ್ನ ಯಾರೂನು ವಿಲ್ಲಿಂಗ್ ಲೆಟರ್ ತಗೊಂಡಿಲ್ಲ ನಿಮ್ ಪ್ಲೇಸ್ ಬರ್ತೀವಿ ಅಂತ.
Yes. ಆಯ್ತು, ಇವಾಗ ಎಲ್ಲಿದೆ ಅಂತ ಹೇಳಿ ಅವರು. ಎಲ್ಲಾದ್ರೂ ಇದ್ರೆ ನೀವ್ ಹೇಳಿ, ಎಲ್ಲಿ ಕೆಲಸ ಇದು ಕಾ- ಇದು ಅಂತ ವರ್ಕ್ ಲೋಡ್ ಎಲ್ಲಿದೆ?
My lord, ಈಗ ಅವ್ರು ಕೊಟ್ಟಿರೋ ಪೋಸ್ಟ್ ಅಲ್ಲಿ ಅವ್ರನ್ನ ಎರಡ್ ಕಡೆ ಅವ್ರನ್ನ ಆರ್ ಫೋರ್ ನ ಎರಡ್ ಕಡೆ ಹಾಕ್ಬೋದು my lord, M L A college.
ಆಯ್ತಮ್ಮ, ಇದು ಬಿಡಮ್ಮ, ಬಟ್ ನಿಮ್ಗೆ ಎಲ್ಲಿ ಖಾಲಿ ಇದೆ ಅಂತ ಎಲ್ಲಿ ಹೇಳಕ್ಕಾಗುತ್ತಾ? Work load ಇರೋ ಕಡೆ N M K R N M K R ಇದೆಯಾ?
My lord, J S N M K R V L ಖಾಲಿ ಇದೆ my lord. already ನಿಮ್ಗೆ ಇದು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ.
No.
ಹ?
ಹ್ಮ್. ಅದ್ರಲ್ಲಿ ಮಾಹಿತಿ ಇಲ್ಲ ಸರ್.
ಹ? ಮಾಹಿತಿ ಇಲ್ಲ, ಮಾಹಿತಿ ತರಿಸ್ಕೋಬೇಕು ನೀವು ಎಲ್ಲಿ ಖಾಲಿ ಇದೆ ಅಂತ.
Kindly have this matter after vacation ಮೇಲೆ
No, no, after vacation, I already heard this matter substantially.
Treat this matter ಮೇಲೆ ಪಾರ್ಟೆಡ್ ಮೇಲೆ
ಕೇಳಿದ್ರೆ ಇಲ್ಲಿ ಆರ್ಡರ್ ಮಾಡ್ಬೇಕು, ಕ್ಲೋಸ್ ಮಾಡ್ಬೇಕು, no question.
my humble my humble submissions ಮೇಲೆ in this matter ಮೇಲೆ
Find out where exactly there is a vacancy with work load.
So unless my lord, my humble, in the meanwhile we will uh, ascertain my lord, uh, my humble submissions my lord. The writ petition itself, uh, the premature and not maintainable as yesterday I submitted my lord. My lord, if the the proposal has to sent by the institution and we will ಅವರು
Okay, mister. She will she will be there.
Already sent my
ಈಗ
ಅಲ್ರಿ, ಅಲ್ಲಿರೋದು ಒಂದು ಪೋಸ್ಟ್ಗೆ ಪ್ರಮೋಷನ್ ಪೋಸ್ಟ್, ಅದು ಪ್ರಮೋಷನ್ ಪೋಸ್ಟ್ ಬೇಡ, will not consider that. She is entitled for promotion.
as per the the seniority
She is entitled for promotion. ಇರೋದು ಒಂದು ಪೋಸ್ಟ್, ಅದು ಖಾಲಿ ಆಗಿದೆ. She is entitled for promotion. Now you bring in some third person from some other college and put put him in that post. Forever she will be deprived of promotion.
otherwise my lord, after vacant this post respondent number four post my lord, uh, the direct the respondent number institution uh, to continue our place my lord.
ಅದು ಕಾಜಿ ನ್ಯಾಯ ಆಗುತ್ತೆ ಅಷ್ಟೇ ಅದು.
already two years late my
That will become ಕಾಜಿ ನ್ಯಾಯ. If she is entitled to, she should get it. Simple. If she is entitled to, she should get it.
ಇಲ್ಲಿ ಡಿಪಾರ್ಟ್ಮೆಂಟಲ್ ಟೆಕ್ನಿಕಲ್ ಟೆಕ್ನಿಕಾಲಿಟೀಸ್ ಏನ್ ಬರುತ್ತೆ ಅಂದ್ರೆ ಸೊ ಇವರು ಸಹ ಅಲ್ಲಿ ಸಹ ಶಿಕ್ಷಕರಾಗಿ ಈಗಲೂ ಇದ್ದರಿಂದ ಇವರು ಕಾಲೇಜು ಶಿಕ್ಷ ಇದು ಪ್ರೊಫೆಸರ್ ಆಗಿ ಅಥವಾ ಲೆಕ್ಚರರ್ ಆಗಿ ಪ್ರಮೋಷನ್ ಕೇಳಲಿಕ್ಕೆ ಅದು ಅವ್ರದ್ದು ಪ್ರೋಸೆಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ.
Technicality ಅಲ್ಲ ಸರ್, ನಿಮ್
ಆ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ only this is entitled for my lord.
Correct, ನೀವು ಕಣ್ಣು ಮುಚ್ಕೊಂಡು ಟ್ರಾನ್ಸ್ಫರ್ ಹೆಂಗ್ ಮಾಡಿದ್ರಿ ನೀವು? ಬಿ ಎಲ್ ಕಾಲೇಜಲ್ಲಿ should not get particulars ಎಷ್ಟು ಜನ ಪ್ರಮೋ
ಅಲ್ಲ ವೇ ಪೋಸ್ಟ್ ವೇಕೆಂಟ್ ಇತ್ತು ಸ್ವಾಮಿ, ಪೋಸ್ಟ್ ವೇಕೆಂಟ್ ಇತ್ತು.
ಖಾಲಿ ಆದ್ಮೇಲೆ whether promotion has been given effect, rules ಪ್ರಕಾರ ಪ್ರಮೋಷನ್ ಕೊಟ್ಟಿದ್ರಾ ಇಲ್ವಾ ಕೇಳ್ಬೇಕಲ್ಲ.
ಅವಾಗ as on that date ಮೇಲೆ no proposal has been submitted by the by the institution ಮೇಲೆ.
Yes.
As on that date, my lord.
The committee has to notify.
That is their mistake. It's a mistake.
Suppose ಅವ್ರು ಅವ್ರು ಕಳಿಸಿದ್ರೆ ಇವ್ರನ್ನೇ ಪ್ರಮೋಟ್ ಮಾಡ್ತೀವಿ. There is no impediment under law to the state to promote the petitioner herein.
ಆಯ್ತು, ಅವ್ರನ್ನೆಲ್ಲ ರಿಟೈನ್ ಮಾಡ್ತಿದ್ರಿ ಮತ್ತೆ ಅವ್ರನ್ನೆಲ್ಲ ಕಳಿಸ್ತಿದ್ರಿ ಹೆಂಗೆ?
ಅವ್ರಿಗೆ ತಾವು ಹೇಳ್ದಂಗೆ ಎಲ್ಲಾದ್ರೂ ಸಿಕ್ಸ್ ಅವರ್ಸ್ ಟೆನ್ ಅವರ್ಸ್ ಎಲ್ಲಿದೆ ಅದನ್ನ ನೋಡ್ಕೊಂಡು ಮಾಡ್ಬೇಕು.
ಅದೇ ಮಾಡಿ ಇವಾಗ, ಅದನ್ನೇ ಮಾಡಿ.
ಇಲ್ಲ, ಅದು ಪ್ರೋಸೆಸ್ ಕಂಪ್ಲೀಟ್ ಆಗ್ಬೇಕಾಗತ್ತೆ ಸ್ವಾಮಿ. ಇದ್ರಲ್ಲಿ ಏನಾಗಿದೆ ಅವ್ರನ್ನ
ಸರಿ sir, you you consider that she is entitled for promotion. That post had to be filled up by promotion. ಯಾಕಂದ್ರೆ ಪ್ರಮೋಷನ್ ಫಿಫ್ಟಿ ಪರ್ಸೆಂಟ್ ನೀವು ಮಾಡಿಲ್ಲ.
ಈಗ ರೂಲ್ಸ್ ಚೇಂಜ್ ಆಗಿದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿದೆ.
ಆಯ್ತು, ಟ್ವೆಂಟಿ ಫೈವ್ ಪರ್ಸೆಂಟ್ ತಕೊಂಡ್ರು ಬರಲ್ವಲ್ಲ ನೀವು. Even then she is entitled to.
Your Lordship, there are other posts that are vacant. Eight posts are vacant currently, and the other members could uh, possibly be fit in that uh, seniority list as per the seniority.
Yes. We do not know, madam, that has to be worked out. That has to be worked out.
So in this
ಇವಾಗ for example, if there are other posts which are vacant, that has to be filled by promotion, then the institution will have to put up. If the institution is of the opinion that she is entitled to, and that it was their mistake that they, they did not uh, send it to, send the proposal to the state government, then how can she be penalized is what I am asking you.
The government had sought instructions from the management committee regarding the vacancy. They have given that there was a vacancy and uh, I was.
Correct, but then she is entitled to. ಯಾವಾಗ ಹೇಳ್ತೀವಿ, ಯಾವಾಗ ಅಕಾಮಡೇಟ್ ಮಾಡ್ತೀರಾ ಅವ್ರನ್ನ, ಎಲ್ಲೆಲ್ಲಿ ಮಾಡ್ತೀರಾ ಅಂತ.
kindly have this second my lord.
Hmm. List on second to hear the government advocate further, learned A G A further. List on second. ಇಬ್ರು ಏನೋ ಮಾಡಿ, ಇಬ್ರನ್ನ ಅಕಾಮಡೇಟ್ ಮಾಡಿ.
ಅರ್ಧ ಅರ್ಧ ಕಾಲೇಜ್ಗೆ ಮೂರ್ ದಿವಸ ಇಲ್ಲಿ ಅಲ್ಲಿ ಅಂತ ಮಾಡಿ ಅಂತ ಹೇಳಿದ್ರೆ ಇಬ್ರು ಒಪ್ಲಿಕ್ಕೆ ರೆಡಿ ಇಲ್ಲ.
ಅವ್ರಿಗೆಲ್ಲ ಬಿ ಎಲ್ ಅಲ್ಲೇ, ಇವ್ರಿಗೆ ಏನ್ ಬೇಕೋ ಅಲ್ಲಿ ಕೊಡಿ. She will be in B L only. Because she is joined B L ಅಥವಾ she was placed in B L.
ಇಲ್ಲಿ ಏನಾಗುತ್ತೆ ಸ್ವಾಮಿ, ಹಂಬಲ್ ಸಬ್ಮಿಷನ್ಸ್ ಮಾಡಿ ಈ ಕೇಸಲ್ಲಿ ಈ ಕೇಸಲ್ಲಿ ಈ ತರ ಮಾಡ್ತು ಅಂತಂದ್ರೆ ಮೆನಿ ಅಪ್ಲಿಕೇಶನ್ಸ್ ಇದೇ ತರ ಎಡೆಡ್ ಇನ್ಸ್ಟಿಟ್ಯೂಷನ್ ಇಂದ ಬರುತ್ತೆ. It is very difficulty to the state to consider the such applications.
But ಇವಾಗ ವಯಾಮಿಡಿ ಏನ್ ಮಾಡ್ತೀರಾ?
ಏನಿಲ್ಲ, ಇದು pending writ petition keeping pending ಮೇಲೆ in the meanwhile direct institution to send the proposal, fix the time bound. In the meanwhile we will consider the same in accordance with
ನಿಮ್ದು ಎಲ್ಲಿ ಖಾಲಿ ಇದೆ ಅಂತ ಹೇಳಿ sir. I will fix a timeline. Please tell us ಇಂತಿಂತ ಕಾಲೇಜಲ್ಲಿ ಖಾಲಿ ಇದೆ, ವರ್ಕ್ ಲೋಡ್ ಇದೆ ಅಂತ ಹೇಳಿ.
work load. Full time work load ಯಾವ ಕಾಲೇಜಲ್ಲೂ ಇಲ್ಲ ಸ್ವಾಮಿ.
ಇಲ್ಲ.
ಇವ್ರನ್ನ ತ್ರೀ ಡೇಸ್ ಅಥವಾ ten hours work load ಇದೆ.
So therefore
ಆ ವರ್ಕ್ ಲೋಡ್ ಅಲ್ಲೇ ನಾವು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗ್ತದೆ.
therefore if that is the case, you please shift the respondent to some other college where there is workload.
Please ma'am.
One or two colleges or three colleges, where there is workload.
If she is entitled to, she should get it. What is the consequence the respondent will have to bear?
Your Lordship, now we have to ascertain, the government will have to ascertain whether she's suitable. Because her, degree, the marks card, everything has to be sent to the university, and after receiving the genuine certificate, she will be entitled to uh, completely. Now, we don't know whether the,
So you want uh, the s- institution to send it and the government will sleep over it.
My lord,
You will retire. After two years, then they'll become vacant. Is that what you are trying to tell?
no, Your Lordship, uh, the only thing is if I am transferred.
Institution says she is eligible in all respects. Institution says she is eligible in all respects.
ಹೇಳಿದ್ರು ಕೂಡ ಅವ್ರು ಹೇಳಿದ್ರು ಕೂಡ it is subject to scrutinise by the state government ಮೇಲೆ.
ಆಯ್ತು ಮಾಡಿ ಇವಾಗ ಅವ್ರು ಕಳ್ಸಿದಾರೆ ತಾನೆ ಪ್ರಪೋಸಲ್ ಕಳ್ಸಿದಾರೆ ತಾನೆ
ಪ್ಲೀಸ್. ಇಲ್ಲ ಇಲ್ಲ ಕಳಿಸಿಲ್ಲ ಅವ್ರು ಇನ್ನೂ ಕಳಿಸಿಲ್ಲ.
Proposal has been sent, my lord, but what the government advocate says, it's not been sent in the prescribed format, which I'll do it.
My lord, I permitted place this, my lord, check list, my lord.
I'll do it.
As per this check list, the proposal has to be
ಆಯ್ತು. Will direct him to place it in the prescribed form.
ಅದು ಅದ್ರ ಪ್ರಕಾರ ಮಾಡ್ಲಿ ಸ್ವಾಮಿ. ಟೈಮ್ ಫಿಕ್ಸ್ ಮಾಡಿ ಸ್ವಾಮಿ. ಟೈಮ್ ಫಿಕ್ಸ್ ಮಾಡಿ ಅವ್ರು ಕಳಿಸ್ಲಿ. Immediately we will consider the same in accordance with law.
ಬರ್ಕೊಳ್ಳಿ.
my lord, if my lord, if you if you permit, my lord, ನನಗೆ ಪ್ರಮೋಷನ್ ರೂಲ್ ಬಂದು eighteen one according to eight
It is ಕಳ್ಸಿ ಅಂತ ಹೇಳ್ತಿದಾರಲ್ಲ let the institute
my lord, this is not applicable for me. This is not applicable for me. ಅದು ಡೈರೆಕ್ಟ್ ರೆಕ್ರೂಟ್ಮೆಂಟ್ ಗೆ ಅಪ್ಲಿಕೇಬಲ್ ಆಗುತ್ತೆ. ನನಗೆ ಅಪ್ಲಿಕೇಬಲ್ ಆಗೋದು ಮ್ಯಾನೇಜ್ಮೆಂಟ್ ಎನ್ ಒ ಸಿ ಕೊಡ್ಬೇಕಷ್ಟೇ. According to rule eighteen one I am eligible. ನಾನು already appointed appointed by the government. ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗೇ ಅಪಾಯಿಂಟ್ ಆಗಿದ್ದೀನಿ. ಇನ್ the general merit ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ. ಟೂ ಟೈಮ್ಸ್ ಗವರ್ಮೆಂಟ್ ಗೇನು ನನಗೆ ಜಾಬ್ ಆಗಿತ್ತು. ಸೊ ಈಗ ನನಗೆ ಈಗ as as per the based on the eighteen one rule, my lord, ಅವರು ನನಗೆ ಮ್ಯಾನೇಜ್ಮೆಂಟ್ ನೋ ಅಬ್ಜೆಕ್ಷನ್. ಈಗ memo dated on nineteen nine, my lord, memo dated on nineteen nine,
ಅದೇನ್ ಏಯ್ಟೀನ್ ಒನ್ ಕೊಡ್ರಿ ಅದೇನ್ eighteen one
rule eighteen one,
ಅದೇ ಹ್ಮ್ Yes, what is eighteen one?
ಒಂದು ಹದಿನೈದು.
page number twelve.
Hmm
In a composite private aided pre-university college, the fifty percent of the total post of the lecturer shall be filled by promotion from the cadre of secondary school assistants if on date of arising vacancy, a secondary school assistant is eligible for promotion in accordance with sub-rule two. A secondary school assistant working in a composite private aided pre-university college shall be eligible for promotion to the post of lecturer if the secondary school assistant post graduation degree in the subject in which he teaches in the high school.
Hmm
So ಇಲ್ಲಿ ಅವರು ನನಗೆ ಒಂದು ಪ್ರಪೋಸಲ್ ಕಳಿಸ್ಬೇಕು my lord. ಅದು ಆಲ್ರೆಡಿ ನಮ್ಮ proposal management dated on ten nine two thousand four twenty four ಅಲ್ಲಿ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ.
ಎಲ್ಲಿದೆ ಅದು?
Memo dated on nineteen nine two thousand
ಇದೆ proposal?
Filed it along with the memo, my lord.
nineteen nine twenty twenty-four.
ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ my lord. Shall I read out, my lord? Statement shall I read out, my lord?
Memo is filed on what date?
Nineteen nine. No, there was an order of this honorable court directing me to forward the proposal, which I have done.
Ah. Yes, please read.
Yes, my lord. Third paragraph, having pursued the file of Srimati Kavita M, it is found that she was appointed on seventeen one two thousand four. Subsequently, she has been transferred to B E L school on one eight two thousand fifteen. She has been working since nine years and her performance in school is found to be satisfactory. Her performance in school, school is found satisfactory. ಇದು ಒಂದೇ ಲೆಟರ್ my lord ಅವ್ರು ಕೊಡ್ಬೇಕಾಗಿರೋದು. ಆಲ್ರೆಡಿ ಇದನ್ನ ಪ್ರೋಸೆಸ್ ಮಾಡ್ಬಿಟ್ಟಿದ್ದಾರೆ. ಈ ಲೆಟರ್ ನ ಡಿ ಡಿ ಪಿ ಅವರು ಅವ್ರ ಫೈಲ್ ಅಲ್ಲಿ ಇಟ್ಕೊಂಡಿದ್ದಾರೆ. It should be transfer to director P U board. ಅವ್ರ ಡೈರೆಕ್ಟರ್ ಕೊಟ್ರೆ ಅವರು ನನಗೆ ಅಪ್ರೂವಲ್ ಕೊಡ್ಬೇಕು my
Then it is proposed for promotion transfer of Srimati Kavita to any other appropriate P U college which suits her job profile.
ಹಾ no my lord, ಈಗ ಈಗ ಇನ್ನೊಂದು ಫೈಲ್ ಮಾಡಿದ್ರೆ ಇ- ಇಷ್ಟೇ ಲೆಟರ್ ಬೇಕಾಗಿರೋದು my lord. And ಅವ್ರು ಹೇಳ್ತಾ ಇರೋ requirements, documents, this is not required because ನಂದು already approval post. Direct recruitment ಏನೆಲ್ಲ ಬೇಕೋ ಪ್ರೊಸೀಜರ್ ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ my lord.
Promotion ಗೆ ಚೆಕ್ ಲಿಸ್ಟ್ ಎಲ್ಲಿದೆ?
ಅವ್ರು ಆಲ್ರೆಡಿ ಲೇಟ್ ಮಾಡ್ಲಿಕ್ಕೆ already two years late ಮಾಡಿ
ಅಲ್ಲಿ ಚೆಕ್ ಲಿಸ್ಟ್ promotion ಕೊಟ್ಟಿದ್ದೀನಿ ಸ್ವಾಮಿ.
ಇದನ್ನ ಸಬ್ಮಿಟ್ ಮಾಡಿಲ್ಲ my lord. Director P U ಬೋರ್ಡ್ಗೆ ಅವ್ರು ಸಬ್ಮಿಟ್ ಮಾಡಿಲ್ಲ my lord.
ಇದೇನ್ ಚೆಕ್ ಸ್ಲಿಪ್ ನೋಡಿ, ಇದೇನು ಕೊಟ್ಟಿದ್ದಾರೆ ನೋಡಿ, ಕೊಡಿಯೋದು
That is for direct recruitment, my lord.
ನಮ್ಮ ಮುಂಬಡ್ತಿ ಅಂತಿದೆ ನೋಡಿ, ಇದನ್ನು
ಆ ಪ್ರೊಫಾರ್ಮದಲ್ಲಿ ಕಳಿಸ್ಬೇಕಾಗುತ್ತೆ ಸ್ವಾಮಿ ಕಾಲೇಜಿಂದ.
ಅವ್ರು ಫಿಲ್ ಮಾಡಿ ಕಳಿಸ್ಬೇಕಷ್ಟೇ my lord.
ಫಿಲ್ಲೇ ಮಾಡ್ಬೇಕು, ಅದನ್ನೇ ನಾನು ಹೇಳ್ತಿರೋದು.
Fill and ಮಾಡಿ.
Time bound may be fixed, my lord, in the.
Can you send it by tomorrow?
By second, I will send it.
ಬರ್ಕೊಳ್ಳಿ. The learned A G A, after hearing the learned counsel for the peti-, uh, sorry, after hearing the petitioner and the learned counsel for the respondent number, institution ಯಾವುದು?
Two and three, my lord.
Two and three, as well as the learned counsel, learned A G A, comma, is appropriate to direct the respondent number two and three to send the proposal of the petitioner for the purpose of promotion to the post of lecturer in mathematics at B E L Pre-University College
Mathematics lecture pre pre university.
in the format prescribed Full stop. This uh, shall be sent by the respondents two and three within a period of one week from today. Full stop. The government shall ensure that the proposal so sent shall be considered within a period of
After fifty, within fifteen days after receipt of
period of fifteen days from the date of receipt of the proposal. Full stop. After the consideration of the proposal, comma, this petition shall be taken up for passing further orders regarding promotion, uh, regarding whether promotion should be granted to the petitioner in B L College or whether the respondent number four should be accommodated in any other institution. List on ಯಾವತ್ತು?
immediately after vacation.
Uh, list on immediately after ಯಾವ date ಕೊಡ್ರಿ. List on.
My lord, advocate name may be removed, my lord.
ಹಾ.
Already I taken the N O C.
ಯಾರು ಅಡ್ವೊಕೇಟ್ ಯಾರು?
ಅಷ್ಟ್.
Office is directed to delete the name of Ashwin Kumar H as a counsel for petitioner, as the petitioner is uh, representing on her own. Yes. Yes, next.
Serial number twenty-eight, Srikanth M P.
P. Srikanth.